ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತು ಬೇಳೆ ಮತ್ತು ರಸಂ ಪುಡಿ ಮತ್ತು ಸಾಂಬಾರು ಪುಡಿ ಏನನ್ನು ಉಪಯೋಗ ಮಾಡ್ದೇನೆ ಒಂದು ನಿಮಿಷದಲ್ಲಿ ನಾವು ರಸಂ ಹೇಗೆ ತುಂಬ ರುಚಿಕರವಾಗಿ ಹೇಗೆ ಮಾಡ್ಕೋಬೋದು ಅಂತ ಹೇಳ್ತೀನಿ. ಇದಕ್ಕೆ ಮೇಯ್ನಾಗಿ ಮೆಂತ್ಯನೇ ತುಂಬ ಇಂಪಾರ್ಟೆಂಟು ಈ ರಸಮ್ಗೆ. ಹಾಗಾಗಿ ಇದನ್ನು ಹೇಗೆ ಮಾಡೋದು ಅಂತ ಹೇಳ್ತೀನಿ. ಇವಾಗ ನೋಡಿ, ಒಂದು 3 ಟೊಮೆಟೊನ, ಇದು ನಾನು ಹುಳಿ ಟೊಮೆಟೊ ಇಲ್ಲ, ಇದು ನೀವು ಹುಳಿ ಟೊಮೆಟೊ ಇದ್ದರೆ ಅದನ್ನಾದರೂ ಹಾಕ್ಕೊಳ್ಳಿ. ಇದು ಜಾಮೂನ್ ಟೊಮೆಟೊ ಬರುತ್ತಲ್ವ, ಸ್ವಲ್ಪ ಹುಳಿ ಕಡಿಮೆ ಇರುತ್ತೆ, ಹಾಗಾಗಿ ನಾನು ಅದನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ದಪ್ಪ ದಪ್ಪವಾಗಿ ಕಟ್ ಮಾಡಿ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಒಂದು 3ರಿಂದ 4 ನಿಮಿಷ ಚೆನ್ನಾಗಿ ಅದನ್ನು ಬೇಯಿಸ್ಕೊತಾ ಇದ್ದೀನಿ. ಅಷ್ಟರಲ್ಲಿ ಒಂದು ಬಾಣಲೆ ಇಟ್ಟಿದ್ದೀನಿ. ಇದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ, ನಾವು ಒಗ್ಗರಣೆಗೆ ಏನು ಹಾಕ್ತೀವಲ್ವ ಅದೇ ಥರ ಸಾಸಿವೆ ಮತ್ತು ಜೀರಿಗೆ ಇದೆಲ್ಲ ಹಾಕ್ಕೊಂಡು ಬೆಳ್ಳುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ ಇದಕ್ಕೆ ಜಾಸ್ತಿ ಬೇಕಾಗುತ್ತೆ. ರಸಮ್ ಅಂದರೆ ಬೆಳ್ಳುಳ್ಳಿ ಇದ್ರೇ, ಹಾಗಾಗಿ ಎಷ್ಟು ಇದಿರುತ್ತೆ ಬೆಳ್ಳುಳ್ಳಿ ಅಷ್ಟನ್ನು ಸೇರಿಸ್ಕೊಳ್ಳಿ. ಸ್ವಲ್ಪ ಬೆಳ್ಳುಳ್ಳಿ ಕೆಂಪಾಗುತ್ತೆ, ಎಣ್ಣೆಯಲ್ಲಿ ಚೆನ್ನಾಗಿ ಒಂದು ಸ್ವಲ್ಪ ಕಲರು ಚೇಂಜ್ ಆಗುತ್ತಲ್ವ, ಆವಾಗ ಕರಿಬೇವು ಮತ್ತು ಹಸಿಮೆಣ್ಸಿನ್ಕಾಯಿ. ನಾನು ಮತ್ತು ಖಾರಕ್ಕೆ ಹೇಳಿದ್ದೀನಲ್ವ ನಿಮಗೆ, ನಾನು ಪುಡಿ ಯಾವುದನ್ನು ಯೂಸ್ ಮಾಡ್ತಾಯಿಲ್ಲ, ಇವನ್ ರಸಂ ಪುಡಿನೇ ಆಗಲಿ ಬೇಳೆ ಸಾಂಬಾರು ಪೌಡರು ಏನೂ ಹಾಕ್ತಾಯಿಲ್ಲ. ಅದಕ್ಕಾಗಿ ನಾನು ಇದೇ ಖಾರ ಇದಕ್ಕೆ ಒಣಮೆಣ್ಸಿನ್ಕಾಯಿ ಮತ್ತು ಹಸಿಮೆಣ್ಸಿನ್ಕಾಯಿನ ಸ್ವಲ್ಪ ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಸೇರಿಸ್ಕೊಳ್ಳಿ. ನಾನು ಒಂದು 3-4 ಹಸಿಮೆಣ್ಸಿನ್ಕಾಯಿ ಸೇರಿಸಿದ್ದೀನಿ, ಒಂದು 5-6 ಒಣಮೆಣ್ಸಿನ್ಕಾಯಿ ಮತ್ತು ಮೆಂತ್ಯ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಒಂದು ಚಮಚದಷ್ಟು ದೊಡ್ಡ ಟೇಬಲ್ ಸ್ಪೂನ್ ಬರುತ್ತಲ್ಲ, ಅದರಲ್ಲಿ ಒಂದು ಚಮಚದಷ್ಟು ಮೆಂತ್ಯ ಹಾಕ್ಕೊಂಡು ಚೆನ್ನಾಗಿ ಅದು ಮೆಂತ್ಯನೂ ಅಷ್ಟೇ ಆ ಎಣ್ಣೆಯಲ್ಲಿ ಕಲರ್ ಚೇಂಜ್ ಆಗುತ್ತೆ ನಮಗೆ ನೋಡಿ, ಗೋಲ್ಡನ್ ಕಲರ್ ಬರುತ್ತಲ್ವ, ಅಲ್ಲಿ ತನಕ ಅದು ಕಡಿಮೆ ಉರಿಯಲ್ಲಿ ಚೆನ್ನಾಗಿ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗತ್ತೆ. ಮತ್ತು ಮೆಂತ್ಯ ಹಾಕಿದ ತಕ್ಷಣ ಕಹಿ ಬರುತ್ತೆ ಆ ಥರ ಏನು ಅಂದ್ಕೊಂಬಿಡಿ. ಟೇಸ್ಟ್ ಅಂತೂ ನಾವು ತಿಂತಾಯಿದ್ರೆ ಬಾಯಿಗೆ ಇವಾಗ ಅನ್ನದ ಜೊತೆಗೆಲ್ಲ ಕಲಿಸ್ಕೊಂಡ್ರೆ ಆ ರುಚಿ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನೀವು ಒಂದ್ಸತಿ ಇದನ್ನು ಟ್ರೈ ಮಾಡಿ. ಈವನ್ ಶೀತ ಆಗಿರೋ ಟೈಮಲ್ಲಿ ಮತ್ತು ಇವಾಗ ಥ್ರೋಟ್ ಪೇಯ್ನ್ ಇರುತ್ತಲ್ವ, ಆ ಥರ ಟೈಮಿಗೆ ತುಂಬ ಚೆನ್ನಾಗಿರುತ್ತೆ ಇದು ರಸಮ್ಮು. ಸ್ವಲ್ಪ ನೋಡಿ ಜೀರಿಗೆ ನಾನು ಇವಾಗ ಸೇರಿಸ್ಕೊಂಡೆ. ಇದೆಲ್ಲ ಹಾಕ್ಕೊಂಡು ನೋಡಿ ಈ ಥರ ಚೆನ್ನಾಗಿ ಒಂದೆರಡು ನಿಮಿಷ ಫ್ರೈ ಮಾಡ್ಕೋಬೇಕು, ಆ ಕಲರ್ ಚೇಂಜ್ ಆಗುತ್ತೆ. ಸ್ವಲ್ಪ ಇಂಗು, ರಸಮ್ ಅಂದ ತಕ್ಷಣ ಸ್ವಲ್ಪ ಇಂಗು ಇದ್ರೇ ರುಚಿ ಚೆನ್ನಾಗಿರೋದು. ಇದೆಲ್ಲ ಹಾಕಿದ್ಮೇಲೆ ನೋಡಿ ಇದನ್ನು ಸ್ವಲ್ಪ ಈ ಥರ ಚೆನ್ನಾಗಿ ಈ ಥರ ಮೆತ್ತಗೆ ಮಾಡ್ಕೋಬೇಕು. ಟೊಮೆಟೊ ಎಲ್ಲ ಕ್ಲೀನಾಗಿ ಕೈಯಲ್ಲಾದರೂ ಪರವಾಗಿಲ್ಲ, ನೀವು ಎಲ್ಲ ನೀಟಾಗಿ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡಾದಮೇಲೆ ನೋಡಿ ಈಗ ನೀರು ಬಿಟ್ಕೊಂಡಿದೆಯಲ್ವ, ಈ ಥರ ನೀರು ಬಿಟ್ಕೊಂಡಿರೋದನ್ನು ಈ ಸಿಪ್ಪೆ ಜೊತೆಗೇನೆ, ಕೆಲವರು ಇವಾಗ ಸಿಪ್ಪೆ ತೆಗೆದು ಹಾಕ್ತಾರೆ, ಸಿಪ್ಪೆ ಜೊತೆಗೇನೆ ಹಾಕಿದ್ರೆ ಅದು ರುಚಿ ಚೆನ್ನಾಗಿರುತ್ತೆ. ಹಾಗಾಗಿ ಸಿಪ್ಪೆನೂ ಸೇರಿಸಿ ನಾನು ಚೆನ್ನಾಗಿ ನೋಡಿ ನೀರಿರಬೇಕು, ಇದು ತುಂಬ ಗಟ್ಟಿ ಇರಬಾರ್ದು, ನೀರು ನೀರು ಥರ ಇರಬೇಕು. ಸ್ವಲ್ಪ ಅರಿಶಿನ ಮತ್ತು ಮೆಣಸನ್ನು ಅಷ್ಟೇ, ಮೆಣಸು ನಾನು ಆಲ್ರೆಡಿ ಖಾರಕ್ಕೆ 2 ಥರ ಮೆಣಸಿನ್ಕಾಯಿ ಹಾಕಿದ್ದೀನಲ್ವ, ಮೆಣಸನ್ನು ನೋಡಿಕೊಂಡು ಸೇರಿಸ್ಕೋಬೋದು. ಇಷ್ಟೇ ಇದಕ್ಕೆ ಖಾರ, ಬೇರೆ ನಾನು ಇನ್ನೇನು ಪುಡಿಗಳು ಸೇರಿಸ್ತಾ ಇಲ್ಲಲ್ಲ, ಹಾಗಾಗಿ ತುಂಬ ಚೆನ್ನಾಗಿ ಬರುತ್ತೆ ಖಾರ.
ಇದು ಹುಣಸೆಹಣ್ಣು, ಬೆಲ್ಲ, ಇದಕ್ಕೆಲ್ಲ ಸೇರಿಸ್ಕೋಬೋದು. ಈಗ ನಾನು ಸ್ವಲ್ಪ ಹುಳಿ ಸೇರಿಸಿದ್ನಲ್ವ, ಇದಕ್ಕೆ ಹುಳಿ ಸೇರಿಸಿದ್ಮೇಲೆ ರಸಮ್ ಅಂದರೆ ಒಂಚೂರು ಹುಳಿ ಜೊತೆಗೆ ಆ ಸ್ವೀಟು ಇರಬೇಕಲ್ವ, ಅದಕ್ಕೆ ಸ್ವಲ್ಪ ಬೆಲ್ಲ ಸೇರಿಸ್ಕೊಂಡಿದ್ದೀನಿ. ನೋಡಿ, ಇದು ಎಷ್ಟು ಬೇಗ ಆಯಿತು ಅಂದರೆ ಇವಾಗ ನಮಗೆ ಬೇಳೆ ಬೇಯಿಸ್ಬಿಟ್ಟು ನಾನು ಮಾಡಬೇಕು ಆ ಥರ ಏನೂ ಇಲ್ಲ. ಒಂದು 2 ನಿಮಿಷ ಟೈಮ್ ಇದ್ದರೆ ಟೊಮೆಟೊ ಒಂದು ಬೇಯಿಸೋಕ್ಕಿಟ್ಟು ನೀವು ಇಷ್ಟರಲ್ಲಿ ಒಗ್ಗರಣೆ ಮಾಡಿಕೊಂಡ್ರೆ ಒಂದು 2-3 ನಿಮಿಷದಲ್ಲಿ ನಿಮಗೆ ರಸಮು ರೆಡಿಯಾಗುತ್ತೆ ಮತ್ತು ರುಚಿನೂ ಚೆನ್ನಾಗಿರುತ್ತೆ. ಚೆನ್ನಾಗಿ ಮತ್ತು ಕುದಿ ಬರಬೇಕು. ಒಂದು 2-3 ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ರಸಮು ರೆಡಿಯಾಗಿದೆ. ಇನ್ಸ್ಟೆಂಟಾಗಿ ಮಾಡೋ ರಸಮ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಮತ್ತು ಯಾರಾದರೂ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲೇ ಇರೋ ಬೆಲ್ಲೈಕಾನ್ ಒತ್ತಿದ್ರೆ ನಾನು ಯಾವುದೇ ವೀಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಈ ರಸಮ್ ನೋಡಿ, ಅನ್ನ ಜೊತೆಗೆ ಮುದ್ದೆ ಜೊತೆಗಂತೂ ತುಂಬಾ ಚೆನ್ನಾಗಿರುತ್ತೆ. ಅದು ಅನ್ನಕ್ಕೆ ಇದು ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ನಿಮ್ಗೆ ಯಾರಿಗಾದರೂ ಮಿಲೆಟ್ ಹೆಲ್ತ್ ಮಿಕ್ಸ್ ಪೌಡರ್ ಬೇಕಾದರೆ ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೊಟ್ಟಿರ್ತೀನಿ, ವಾಟ್ಸಾಪ್ ಮಾಡಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. ಮತ್ತು ನನ್ನ ವೀಡಿಯೋನು ತುಂಬ ವೀಡಿಯೋ ಮಾಡಿ ಹಾಕಿದ್ದೀನಿ. ಒಂದು ಸತಿ ನೀವು ವೀಡಿಯೋಸ್ಗೆ ಹೋಗ್ಬಿಟ್ಟು ಪ್ರತಿಯೊಂದು ವೀಡಿಯೋನು ಚೆಕ್ ಮಾಡಿದ್ರೆ ನಿಮಗೆ ಡೀಟೇಲ್ಸ್ ಎಲ್ಲ ಗೊತ್ತಾಗುತ್ತೆ. ಎಲ್ಲರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು.